ಹಲೋ ನಮಸ್ಕಾರ, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಸೂಪರಾಗಿ ಬಿಂದಾಸಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಂತ ಅಂತಂದರೆ ನೋಡೇ ನಿಮಗೆ ಅರ್ಥ ಆಗಿರುತ್ತೆ. ಎಸ್, ನನ್ನ ಮಗುನ ನಾನು ಯಾವ ರೀತಿ ನೋಡ್ಕೋತೀನಿ. 3 ವರ್ಷದ ಮಗು, ಈಗ 3 ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜುಲೈ ಬಂದರೆ ಜುಲೈ 16ಗೆ ನನ್ನ ಮಗನ ಬರ್ತಡೇ. ಸೊ 3 ವರ್ಷದ ಮಗುನ ನಾನು ಯಾವ ರೀತಿ ನೋಡ್ಕೋತೀನಿ, ಇಡೀ ದಿನ ಅವ್ನ ರೊಟೀನ್ ಏನು ಅನ್ನೋದನ್ನು ತೋರಿಸ್ತೀನಿ. ಮತ್ತು ಮನೆ ಮತ್ತು ಮಗುನ ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಂ, ಕೇಳಿಸ್ತಿಲ್ಲ? ಹಾಂ ಹಾಂ, ಏನು ಅಂತ ಕೇಳಿಸ್ತಿಲ್ಲ ನನಗೆ. ಹಾಂ, ಎದ್ದೊಳೋದು 9 ಗಂಟೆಗೆ ಎದ್ದೊಳ್ತಾನೆ. ಈಗ 9 ಗಂಟೆಗೆ ಎದ್ದಿದ್ದಾನೆ. 9 ಗಂಟೆಗೆ ಎದ್ದು ಬೂಸ್ಟ್ ಕುಡಿದು ಆಟ ಆಡ್ತಾ ಇದ್ದಾನೆ. ಇನ್ನೂ ತಿಂಡಿ ತಿಂದಿಲ್ಲ. ಈಗ ಟೈಮ್ ಬಂದಲ್ಲೇ 12:30 ಆಯಿತು. ಏನು ಮಾಡಿದ್ರು, ಎಷ್ಟೇ ಫೋರ್ಸ್ ಮಾಡಿದ್ರು ತಿನ್ನಲ್ಲ. ನನ್ನ ಪ್ರಕಾರ ನಾನು ಏನು ಹೇಳ್ತೀನಿ ಅಂತಂದರೆ, ಮಕ್ಕಳಿಗೆ ಎದ್ದ ತಕ್ಷಣವೇ ಬರೀ ಹಾಲು ಮಾತ್ರ ಕುಡಿ, ಬೂಸ್ಟ್ ಕೊಡಬೇಡಿ. ಯಾಕೆ ಅಂದರೆ ಬೂಸ್ಟ್ ಒಳ್ಳೇದೇ ಇಲ್ಲ ಅಂತ ಅಲ್ಲ, ನಾನು ಕೂಡ ಕೊಡ್ತಾಯಿದ್ದೀನಿ. ಅವನಿಗೆ ಹಸಿವು ಆಗಲ್ಲ ಬೂಸ್ಟ್ ಕೊಟ್ಟರೆ. 12 ಗಂಟೆವರೆಗೂ ಅವ್ನು ಏನೂ ತಿನ್ನಲ್ಲ. ಜಸ್ಟ್ ನಾನು ತಿನ್ಬೇಕಾದ್ರೆ ಒಂದು 2 ತುತ್ತು ತಿನ್ನಿಸಿದ್ದೆ ಅಷ್ಟೇ ಆವಾಗಲೇ.
ಹಾಕಜ್ಜಿ ಮಿಕ್ಸ್ ಮಾಡ್ತಾರಲ್ಲ ಹಾಗೆ ಹಾಕತ್ತಿದ್ದೇನೆ.
ಹ್ಞೂ ಹ್ಞೂ ಅದಕ್ಕೆ
ಆಗ ಮಿಕ್ಸ್ ಮಾಡ್ತೀನಿ ಗೋಲಿ ಅದಕ್ಕೆ.
ಅದಕ್ಕೀಗ ಏನು ಬೇಕು?
ಅಕ್ಕಿ ಚಮಚ.
ಚಮಚ ಬೇಕಂತೆ ನೋಡಿ ಫ್ರೆಂಡ್ಸ್, ಚಮಚ ಬೇಕಂತ ಅವ್ನು ಕದ್ರುತಾನಂತೆ. ನಾನು ಕದ್ರದೆ ಸಾಕು ಬಿಡೋ, ನೀನೇನು ಕದ್ರಿತೀಯ? ಹಿಂಗೆ ತಲೆ ತಿಂತಾ ಇರ್ತಾನೆ ಅವಾಗವಾಗ. ಸೊ ಬೂಸ್ಟ್ ಹಾಕಿ ನಾವು ಹಾಲು ಕೊಡೋದ್ರಿಂದ ಅವನಿಗೆ ಅಷ್ಟು ಬೇಗ ಹಸಿವು ಆಗೋದಿಲ್ಲ. ಬಟ್ ಏನು ಮಾಡೋದು, ಸಣ್ಣ ವಯಸ್ಸಿಂದ ಅವನಿಗೆ ಬರೀ ಹಾಲು ಕುಡ್ಸೋಕೆ ನೋಡಿದ್ವಿ, ಅವ್ನು ಕುಡಿಲಿಲ್ಲ. ಆಮೇಲೆ ಹಾರ್ಲಿಕ್ಸ್, ಜೂನಿಯರ್ ಹಾರ್ಲಿಕ್ಸ್ ತೊಗೊಂಡು ನೋಡಿದ್ವಿ, ಅದನ್ನು ಕೂಡ ಕುಡಿಲಿಲ್ಲ ಅವನು. ಹಂಗಾಗಿ ಅವನಿಗೆ ಇನ್ನೊಂದು 3 ವರ್ಷದವರೆಗೂ ಹಾಕೋಂಗಿಲ್ಲ. ಬಟ್ ಆದರೆ ನಾವು 1.5 ವರ್ಷದಿಂದನೂ ಕೂಡ ಹಾಕಿದ್ವಿ. ಯಾಕೆ ಅಂತಂದರೆ ಅವನು ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ. ಆಮೇಲೆ ಹಾರ್ಲಿಕ್ಸ್ ಕುಡಿಲಿಲ್ಲ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ವಿ. ಅವರು ಯಾವುದೋ ಒಂದು ಪೌಡ್ರ್ ಕೊಟ್ಟಿದ್ರು, ಅಂದರೆ ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಹೋಮ್ ಮೇಡ್ ಟೈಪಲ್ಲಿ ಕೊಟ್ಟಿದ್ದರು. ಅದು ಫುಲ್ಲು ಒಂಥರ ಮೆಡಿಕಲ್ ಸ್ಮೆಲ್ ಬರ್ತಾಯಿತ್ತು, ಅಂದರೆ ಸ್ಮೆಲ್ಲು ಚೆನ್ನಾಗಿರಲಿಲ್ಲ ಫ್ಲೇವರು. ಸೊ ಹಾಗಾಗಿ ಅವ್ನು ಕುಡಿಲಿಲ್ಲ. ಹಾಗಾಗಿ ಬೂಸ್ಟನ್ನೇ ಯಾರೋ ಫ್ರೆಂಡ್ ಹೇಳಿದ್ರು ಅಂತ ಬೂಸ್ಟನ್ನೇ ಇದು ಮಾಡಿದ್ವಿ. ಬೂಸ್ಟ್ ಓಕೆ, ಅವನಿಗೆ ತುಂಬಾ ಎನರ್ಜಿ ಕೊಡ್ತಿದೆ. ಬಟ್ ಆದರೆ ಅವನಿಗೆ ಬೇಗ ಹಸಿವಾಗಲ್ಲ. ಎದ್ದೇಳೋದೇ 9 ಗಂಟೆಗೆ ಎದ್ದೇಳ್ತಾನೆ ಅವನು. ಹಾಲು ಕುಡಿದು ಮತ್ತು 12 ಗಂಟೆಗೆ ಊಟ ಮಾಡ್ತಾನೆ. ಸೊ 3 hour, 3.5 hour ಅವನಿಗೆ ಹಸಿವಾಗೋದಿಲ್ಲ. ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕುಡಿದು ಇವಾಗ ಆಟ ಆಡಿದ್ದಾನೆ, ಚೆನ್ನಾಗಿ ಹಸುವಾಗಿರುತ್ತೆ. 12 ಗಂಟೆ 12:30 ಅಷ್ಟರೊಳಗೆ 12:30ಗೆ ಅವನಿಗೆ ತಿಂಡಿ ತಿನ್ನಿಸಿ ಮಲಗಿಸ್ತೀನಿ. ಈಗ ನೀರು ಕಾಯಕ್ಕಿಟ್ಟಿದ್ದೀನಿ. ನೀರು ಕಾಯಕ್ಕಿಟ್ಟು ಅವನಿನ್ನ ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸಿ ಆಮೇಲೆ ಸಿಗ್ತೀನಿ.
ಈಗ ಅವನಿಗೆ ದೋಸೆ ಹುಯ್ಯೋಣ ಅಂತೇಳಿ ಬಿಸಿದು ಮಾಡ್ತಾಯಿದ್ದೀನಿ. ನಾನು ತಂಗ್ಳದ್ದು ಯಾವುದು ತಿನ್ನಿಸೋದಿಲ್ಲ ಅವನಿಗೆ, ಯಾವುದೇ ಆಗಲಿ ಚಿಕನ್ ಸಾರು ಅಷ್ಟೇ ಒನ್ ಟೈಮ್ ಮಾತ್ರ ತಿನ್ನಿಸ್ತೀನಿ. ಮತ್ತು ನೆಕ್ಸ್ಟ್ ಡೇ ಅವನಿಗೆ ಚಿಕನ್ ಸಾಂಬಾರು ಕೊಡೋದಿಲ್ಲ. ಯಾಕೆಂದರೆ ಮಸಾಲೆ ಹಾಕಿರ್ತೀವಿ ತಣ್ಣಗಾಗಿರೋ ಆಮೇಲೆ ತಂಗ್ಳು ಸಾರು ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ನೀರು ಕೂಡ ಕಾಯೋಕ್ಕಿಟ್ಟಿದ್ದೀನಿ. ಅಂದರೆ ತಿಂಡಿ ತಿನ್ನಿಸೋ ಅಷ್ಟರೊಳಗೆ ನೀರು ಕೂಡ ಕಾಯುತ್ತೆ, ಅವನಿಗೆ ಸ್ನಾನ ಮಾಡ್ಸೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ತುಪ್ಪ ಕಾಯಿಸಿದ್ದೆ. ಅಂದರೆ ಆ ಮಜ್ಜಿಗೆ ಕಡ್ದಿದ್ನಲ್ವ ಅದರಲ್ಲಿ. ಸೊ ಇದನ್ನೇನು ಸೋಸೋಕೆ ಹೋಗೋದು, ಸ್ವಲ್ಪ ಇದೆಯಲ್ಲ ಅಂತ ಹೇಳಿ ಅದನ್ನೇ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಅವ್ನು ಎಷ್ಟು ತಿನ್ನಿಸೋದು ಕಷ್ಟ ಅಂದರೆ ನಿಜವಾಗ್ಲೂ ತಾಯಿಯರಿಗೆ, ಈಗಿನ ತಾಯಿಯರಿಗೆ ಕಷ್ಟ ಅಂದರೆ ಮಕ್ಕಳಿಗೆ ಊಟ ಮಾಡಿಸೋದು, ಅವ್ರನ್ನ ನೋಡ್ಕೊಳ್ಳೋದು. ನಿಜವಾಗ್ಲೂ ಆವಾಗಿನ ಕಾಲದಲ್ಲಿ ಒಂದೊಂದು ಡಜನ್ ಮಕ್ಳುಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು. ಯಾರು ಬೇಡ, ನಮ್ಮ ಮನೇಲೇ ನಾವು ಬೆಳೆದಿರೋ ವಾತಾವರಣನೇ ಬೇರೆ, ಹಾಕ್ಕೊಟ್ರೆ ಸಾಕು ಸುಮ್ಮನೆ ತಿಂತಾಯಿದ್ವು. ನಮ್ಮಮ್ಮ ಕೂಲಿಗೆ ಹೋಗೋದು, ಎಷ್ಟು ಚೆನ್ನಾಗಿ ಅಂದರೆ ನಾವು ತಿನ್ಕೊಂಡು ಆಡಿಕೊಂಡು ಎಷ್ಟು ಚೆನ್ನಾಗಿದ್ವಿ. ಈಗಿನ ಮಕ್ಕಳಿಗೆ ಎಲ್ಲಿ ಯಾವ್ಯಾವ ಕಡೆ ತೋರಿಸ್ಕೊಂಡು ಎಲ್ಲೆಲ್ಲಿ ಏನೇನು ಇದು ಮಾಡ್ಕೊಂಡು ತಿನ್ನಿಸ್ತೀವಿ ಅಂದರೆ ನಮ್ಗೆ ನಮ್ಮ ಕಷ್ಟ ನಮಗೇನೆ ಗೊತ್ತು ನಿಜವಾಗ್ಲೂ. ಅಪ್ಪ ತಿನ್ಸೋಕ್ಕೆ 1.5 ಕಿಲೋಮೀಟ್ರ್ ದೂರ ಹೋಗ್ಬೇಕು ಅವರಿಗೆ. ನೋಡಿ ಇಲ್ಲಿ ನಮ್ಮ ಮನೆಯಿಂದ ಅವ್ರ ಮನೆ ಹತ್ರಕ್ಕೆ ಹೋಗಿದ್ದಾನೆ. ಎಷ್ಟು ಇದು ಮಾಡಿದ್ರೂ ತಿಂತಾನೇ ಇಲ್ಲ. ಅದರಲ್ಲೂ ಅರ್ಧ ದೋಸೆ ತಿಂದು ಇನ್ನು ಅರ್ಧ ಬಿಟ್ಟಿದ್ದಾನೆ. ತಿಂತಿರೋದು ನೋಡಿದ್ರೆ 7 ಮಧ್ಯಾಹ್ನಕ್ಕೆ 12:30 ಆಗಿದೆ ಈಗ ಆಲ್ರೆಡಿ. 12:30 12:45 ಆಗ್ತಾ ಬಂತು. ಆದರೂ ಕೂಡ ಇನ್ನೂ ತಿಂದಿಲ್ಲ. ಎಷ್ಟು ಹಿಂಸೆ ಮಾಡಿ ಮಾಡಿ ಮಾಡಿ. ಅದರಲ್ಲೂ ಅವನು ಖಾರ ಏನೂ ತಿನ್ನೋದಿಲ್ಲ ದೋಸೆಗೆ, ಬಾಳೆಹಣ್ಣು ಹಾಕಬೇಕು ಇಲ್ಲ ತುಪ್ಪ ಹಾಕಬೇಕು. ಅವ್ನು ಹಿಂಸೆ ಮಾಡಿ ತಿನ್ನಿಸೋ ಅಷ್ಟರೊಳಗೆ ಸಾಕಾಗೋಯ್ತು ನನಗಂತೂ. ನೀ ಎದ್ದೇಳು ಚಿನ್ನಮ್ಮ, ಸ್ವಲ್ಪ ಸಾರು ಹಾಕೊಂಬರ, ಪಲ್ಯ ಹಾಕೊಂಬರಣ? ಪಲ್ಯ ಒಂದು ಸ್ವಲ್ಪ ಸಾರು ಹಾಕೊಂಬರಣ? ತುಪ್ಪದಲ್ಲೇ ತಿಂತೀಯಾ? ಹಂಗೆ ಹಿಂಗೆ ಮಾಡಿ ಫೈನಲಿ ಒಂದು ಅರ್ಧ ದೋಸೆನ ತಿನ್ನಿಸಿದೆ. ಅವ್ನು ತಿನ್ನಲಿಲ್ಲ ಅಂದರೆ ನನಗೆ ನೆಮ್ಮದಿಯಾಗಿ ನಿದ್ದೆ ಕೂಡ ಬರೋದಿಲ್ಲ, ಮೈಂಡು ಕೂಡ ನೆಟ್ಟಗಿರೋದಿಲ್ಲ, ಒಂಥರ ಅನಿಸ್ತಾ ಇರುತ್ತೆ. ಸೊ ಹಂಗಾಡಿ ಹಂಗಾಡಿ ಅವನು ತಿನ್ನಿಸಿ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡೋದೆ. ಅಲ್ಲಿ ನೋಡಿ ಫೋಸ್ ಕೊಡ್ತಿರೋದೆ ನನ್ನ ಮಗ. ಅಂದರೆ ಇದು ಫುಲ್ ತೋರಿಸ್ಬೋದು ಬಾಡಿನ ಅಂತೇಳಿ ಝೂಮ್ ಮಾಡಿ ಸ್ವಲ್ಪನೇ ಮಾತ್ರ ಇದನ್ನು ಮಾಡ್ತಾಯಿದ್ದೀನಿ. ಕಮ್ಯುನಿಟಿ ಗೈಡ್ಲೈನ್ಸ್ ಬಂದರೆ ಕಷ್ಟ ಅಂತ ಹೇಳಿ.
ಅವ್ನ ಸ್ನಾನ ಆಯಿತು. ಇವಾಗ ಬಟ್ಟೆ ಎಲ್ಲ ಮೈಯೆಲ್ಲ ಒರೆಸಿ ಬಟ್ಟೆ ಸುತ್ತಿ ಮಲಗಿಸ್ತೀನಿ. ಅವನಿಗೆ ಅವಾಗಿಂದನೂ ಹಂಗೇನೆ, ಹುಟ್ದಾಗಿಂದನೂ ನಾವು ಬಟ್ಟೆ ಹಾಕಿ ಮಲಗಿಸೋದಿಲ್ಲ. ಸ್ನಾನ ಆದ ತಕ್ಷಣವೇ ಹಿಂಗೆ ಸುತ್ತಿ ಬೇರೆ ಸುತ್ತಿ ಬಟ್ಟೆನ ಮಲಗಿಸ್ಬಿಡ್ತೀವಿ. ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಮಲ್ಕೊಂಡ್ರೆ ಈಗ ಮಲ್ಕೊಂಡ್ರೆ 12:30 1 ಗಂಟೆಗೆ ಮಲ್ಕೊಂಡ್ರೆ ಸಂಜೆ 5 ಗಂಟೆಗೇ ಎದ್ದೇಳೋದು. 5 ಗಂಟೆಗೂ ನಾವು ಹಿಂಸೆ ಮಾಡಿ ಎಬ್ಬಿಸ್ಬೇಕು. ಕೆಲವೊಬ್ಬರು ಎಷ್ಟು ಹೇಳ್ತಿರ್ತಾರೆ ಸಿಸ್ಟರ್ಸು, ನಿಮ್ಮ ಮಗ ಎಷ್ಟು ಚೆನ್ನಾಗಿ ಮಲಗ್ತಾನೆ, ನನ್ನ ಮಗ ಮಲಗೋದೇ ಇಲ್ಲ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ನಾನು ಎಷ್ಟೋ ಮಕ್ಕಳನ್ನ ನೋಡಿದ್ದೀನಿ, ಆದರೆ ಪುನರ್ವು ಥರ ಡಿಫ್ರೆಂಟ್ ಮಗುನ ನಾನು ನೋಡೇ ಇಲ್ಲ. ಈ ಎಳೆ ಮಗುವಿನಲ್ಲಿ ಹೆಂಗೆ ಮಲ್ಕೋತಿದ್ದ ಹಂಗೆ ಮಲ್ಕೋತಾನೆ ಈಗಲೂ ಕೂಡ. 12:30 1 ಗಂಟೆಗೆ ಮಲಗಿಸಿದ್ರೆ ರಾತ್ರಿ 6 ಗಂಟೆ ಆದರೂ ಬೇಕಾದ್ರೆ ಎದ್ದೊಳೋದೇ ಇಲ್ಲ, ನಾನೇ ಹಿಂಸೆ ಮೇಲೆ ಎದ್ದೊಳಬೇಕು. ಈಗ ತೂಗ್ತಾ ಇದ್ದೀನಿ. ಇಲ್ಲೊಂದು ಜೋಲೆ ಕಟ್ಕೊಂಡಿದ್ದೀವಿ, ಅವನಿಗೆ ಜೋಲೆಲ್ಲೇ ಮಲಗಿ ಅಭ್ಯಾಸ. ಸೀರೆ ಊರಿಂದ ಅತ್ತೆ ಕೊಟ್ಕೊಳ್ಸಿದ್ರು, ಅದನ್ನೇ ಈಗ ಪುನಿ ಕಟ್ಟಿದ್ದಾರೆ. ಚೆನ್ನಾಗಿ ಮಲ್ಕೊಂಡ ಈಗ.
ಫ್ರೆಂಡ್ಸ್, ಪುನರ್ವನ್ನ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಮಲ್ಕೊಂಡಿದ್ದೆ. ನಾನು ಯಾಕೆ ಮಲ್ಕೊಂಡೆ ಅಂತಂದರೆ, ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಫ್ರೆಂಡ್ಸ್ ನನಗೆ. ಅಂದರೆ ಪುನಿ ಬರೋದು 12 ಗಂಟೆ, 12:30, 12 ಗಂಟೆ, 12:30, 1 ಗಂಟೆ ಆಗುತ್ತೆ. ರಾತ್ರಿ ಬಂದಿದ್ದು 1:15. ಅವ್ರಿಗೆ ಊಟಕ್ಕಿಟ್ಟು ಎಲ್ಲ ತಟ್ಟೆ ಎಲ್ಲ ತೆಗೆದು ಮಲಗೋ ಅಷ್ಟರೊಳಗೆ 1:30 ಆಗೋಯಿತು. ಬೆಳಗ್ಗೆ ಮತ್ತೆ 6 ಗಂಟೆಗೆ ಬೇಗ ಎದ್ದೇಳಬೇಕು, ಅವ್ರಿಗೆ ಅಡುಗೆ ಮಾಡಬೇಕಲ್ಲ, ಹಂಗಾಗಿ. ಸೊ ಇವತ್ತು ಫುಲ್ಲು ನಿದ್ದೆ ಅಂದರೆ ತಡ್ಕೊಳಕ್ಕಾಗ್ತಾಯಿರಲಿಲ್ಲ, ಅದು ಫುಲ್ಲು ಇಲ್ಲೆಲ್ಲ ತಲೆನೋಯ್ತಾಯಿತ್ತು. ಹಂಗಾಗಿ ಪುನರ್ವು ಮಲ್ಕೊಂಡ ಅಂತೇಳಿ ನಾನು ಮಲ್ಕೊಂಡೆ. ಇನ್ನೂ ಎದ್ದಿಲ್ಲ, 5 ಗಂಟೆ ಆಯ್ತು ಇವಾಗ. ಸೊ ಪಾತ್ರೆ ಬಟ್ಟೆ ಎಲ್ಲ ಹಂಗೆ ಇಟ್ಬಿಟ್ಟು ಮಲ್ಕೊಂಬಿಟ್ಟೆ. ಇವಾಗ ಪಾತ್ರೆ ಮತ್ತು ಬಟ್ಟೆನ ವಾಶ್ ಮಾಡಬೇಕು. ನನ್ನ ರೊಟೀನು ಮಗುನ ನಿಭಾಯಿಸ್ಕೊಂಡು ಮನೆ ನಿಭಾಯಿಸೋದು ತುಂಬಾ ಕಷ್ಟ ಫ್ರೆಂಡ್ಸ್. ಅವನ ಟೈಮಿಗೆ ನಮಗೆ ಅಡ್ಜಸ್ಟ್ ಆಗಲ್ಲ, ನಮ್ಮ ಟೈಮಿಗೆ ಅವನು ಅಡ್ಜಸ್ಟ್ ಆಗಲ್ಲ. ಅಪ್ಪಾ ಫುಲ್ಲು ಇದು ಆಗಲಿಕ್ಕೆ ನನಗೆ ಫುಲ್ ಅಂದರೆ ಫುಲ್ ನಿದ್ದೆ. ತೂಗ್ತಾ ಇದ್ದೀನಿ, ನನಗೂ ನಿದ್ದೆ ಬರ್ತಿದೆ. ಸೊ ಅವನನ್ನು ಮಲಗಿಸ್ಬಿಟ್ಟು ಸುಮ್ಮನೆ ನಾನು ಮಲ್ಕೊಂಬಿಟ್ಟೆ, ಕೆಲಸ ಎಲ್ಲ ಬಿಟ್ಟು ಇವಾಗ ಮಾಡ್ಕೋಬೇಕು. ಸ್ವಲ್ಪ ನಂದೊಂದು ಜೊತೆ, ಪುನರ್ವದೊಂದು ಜೊತೆ, ಮತ್ತು ಪುನೀದೊಂದು ಜೊತೆ ಇದೆ. ಪಾತ್ರೆ ನೋಡಿ, ಅಲ್ಲಿ ಪಾತ್ರೆ ಇಟ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ಟೆ. ಅವನು ಸ್ನಾನ ಮಾಡಿಸಿರೋದು ಕೂಡ ಎತ್ತಿಟ್ಟಿಲ್ಲ ನೋಡಿ ಇಲ್ಲಿ. ಅವನು ಸ್ನಾನ ಮಾಡಿಸಿರೋದು ಎತ್ತಿಡೋಕ್ಕೂ ಕೂಡ ಆಗಲಿಲ್ಲ. ಅವ್ನು ಹೋಗಿ ಮಲಗಿಸ್ಬೇಕಾದ್ರೆ ನನಗೂ ನಿದ್ದೆ ಬಂತು, ಮಲ್ಕೊಂಬಿಟ್ಟೆ. 1 ಗಂಟೆಲಿ ಮಲ್ಕೊಂಡವರು 5 ಗಂಟೆಲಿ ಎದ್ದಿದ್ದೀವಿ. ನಾವು ಎದ್ದಿಲ್ಲ ಇನ್ನು, ನಾನು ಎದ್ದಿದ್ದೀನಿ. ಅಷ್ಟರೊಳಗಡೆ ಅವ್ನು ಎದ್ದೇಳೋ ಅಷ್ಟರಲ್ಲಿ ಪಾತ್ರೆ ವಾಶ್ ಮಾಡಿಬಿಟ್ಟು, ಇಷ್ಟು ಬಟ್ಟೆ ವಾಶ್ ಮಾಡಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿಲ್ಲ. ಸೊ ಸಿಗ್ತೀನಿ ಫ್ರೆಂಡ್ಸ್ ಮತ್ತೆ.
ಈಗ ಮಲಗಿರೋ ತಪ್ಪಿಗೆ ಒಂದೇ ಉಸಿರಿಗೆ ಕೆಲಸ ಮಾಡ್ತಾಯಿದ್ದೀನಿ. ಅಪ್ಪ ಗೊತ್ತೇ ಆಗಿಲ್ಲ, ತೂಗ್ತಾ ತೂಗ್ತಾ ಮಲ್ಕೊಂಬಿಟ್ಟಿದ್ದೀನಿ. ಅಂದರೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಅಲ್ವಾ, ಸೊ ಹಾಗಾಗಿ ಮಲ್ಕೊಂಬಿಟ್ಟೆ. ಈಗ ನೋಡ್ತೀನಿ 5 ಗಂಟೆ ಆಗಿದೆ. ಹೆಂಗೋ ಪುನರ್ವು ನನ್ನ ಪುಣ್ಯಕ್ಕೆ ಎದ್ದಿರಲಿಲ್ಲ. ಸೊ ಹಂಗಾಗಿ ಅವ್ನು ಎದ್ದೇಳೋ ಅಷ್ಟರೊಳಗೆ ಮಾಡೋಣ ಅಂತೇಳಿ ಒಂದೇ ಉಸಿರಿಗೆ ಬಟ್ಟೆ ಎಲ್ಲ ತೊಳೆದೆ. ಪಾತ್ರೆ ಇನ್ನೇನು ಅರ್ಧ ಇತ್ತು ಅವಾಗ ಎದ್ದುಬಿಟ್ಟು ಅಳ್ತಾ ಇದ್ದ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ ಒಂದೊಂದು ಟೈಮು. ಒಂದೊಂದು ಸಲ ಅವನ ಪಾಡಿಗೆ ಅವ್ನು ಆಟ ಆಡ್ತಾನೆ. ಅದೇನೋ ಹೇಳ್ತಾರಲ್ಲ, ನಮಗೆ ಬೇಕಾದಾಗೆ ಮಕ್ಕಳು ಆ ಥರ ಆಡೋದು ಅಂತ.
ನಾನು ಚೆನ್ನಾಗಿ ಇನ್ನೇನು ಕೆಲಸ ಮುಗೀತು, ಚೆನ್ನಾಗಾಯಿತು ಇವಾಗ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಅವನು ಎದ್ದು ಅವ್ನು ರಂಪ ಮಾಡ್ದ. ಅರ್ಧ ಬರ್ಧ ತೊಳೆದು ಮತ್ತೆ ಹೋಗೋದು, ಅವನ್ನ ಸಮಾಧಾನ ಮಾಡಿ ಬರೋದು, ಮತ್ತೆ ಹೋಗೋದು, ಅವನ್ನ ಸಮಾಧಾನ ಮಾಡಿ ಬರೋದು, ಇದೇ ಥರ ಆಯಿತು. ಫುಲ್ಲು ಅಳ್ತಿದ್ದ ಇವತ್ತು ಯಾಕೋ. ನನಗೂ ಒಂಥರ ಅನ್ನಿಸ್ತು, ಛೇ ಕೆಲಸ ಮುಗಿಸಿ ಮಲಗಿಸಿದ್ರೆ ನನಗೂ ರೆಸ್ಟ್ ಆಗಿರೋದು, ಅವನನ್ನು ನೀಟಾಗಿ ನೋಡ್ಕೋಬೋದಿತ್ತು ಅಂತ ಅಂದ್ಕೊಂಡೆ. ಆಮೇಲೆ ಏನು ಮಾಡೋದು, ನಿದ್ದೆ ಬಂದುಬಿಟ್ರೆ ಅದು ನಿದ್ದೆ ನಮ್ಗೆ ಹೇಳಿ ಕೇಳಿ ಬರೋಲ್ಲ ಅಲ್ವಾ, ಅದು ಅಲ್ಲದೆ ತಲೆ ಬೇರೆ ನೋಯ್ತಾಯಿತ್ತು. ಸೊ ಹಾಗಾಗಿ ಒಂದೇ ಉಸಿರಿಗೆ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಈ ಪಾತ್ರೆ ನೋಡಿ ಅಲ್ಲಿದೆ ಎಲ್ಲ ಟಬ್ಬಲ್ಲಿ ಅಷ್ಟು ಪಾತ್ರೆ ಇದೆ. ದೋಸೆ ಬೇರೆ ಮಾಡಿದಲ್ವ, ಸ್ವಲ್ಪ ದೋಸೆ ತಿಂದು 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 ಹಾಗೆ ಹಾಕಿದ್ದೀವಿ. ಸೊ ಯಾರೂ ಎಲ್ಪ್ ಮಾಡೋರಿಲ್ಲ, ಒಬ್ಬಳೇ ಸಿಂಗಲ್ ಪೇರೆಂಟಾಗಿ, ಅಂದರೆ ಈಗ <laughs> ಸಾರಿ ಪುನೀತ್ ಡ್ಯೂಟಿಗೆ ಹೋದ್ಮೇಲೆ ನಾನು ಸಿಂಗಲ್ ಅಲ್ವಾ, ಸೊ ಅದನ್ನು ಹೇಳಿದೆ ಅಷ್ಟೇ. ಮತ್ತು ಇನ್ನು ಅದನ್ನು ಕಮೆಂಟಲ್ಲಿ ಹೇಳ್ಬಿಡಿ. ಸೊ ಪುನರ್ವು ನೋಡಿ ಅಲ್ಲಿ TV on ಮಾಡ್ಕೊಂಡು ಬರೋದು ಮತ್ತು ಇದು ಮಾಡೋದು. ಫುಲ್ಲು ಅಳ್ತಿದ್ದ, ನನಗೆ ಹೊಟ್ಟೆ ಉರಿದೋಯ್ತು. ಆಮೇಲೆ ಆಮೇಲೆ ತೊಳ್ಕೊಂಡ್ರೆ ಆಯಿತು ಅಂತೇಳಿ ಅವ್ನಿಗೆ ಸಮಾಧಾನ ಮಾಡಿ ಚಾಕ್ಲೇಟ್ ಕೊಟ್ಟು ಕಣ್ಣೀರು ಒರೆಸಿ TV on ಮಾಡಿಕೊಟ್ಟು ಅವ್ನಿಗೆ ಯಾವ್ದು ಬೇಕೋ ಅದನ್ನು ಬಂದು ಸಮಾಧಾನ ಆದ ಸ್ವಲ್ಪ ಹೊತ್ತಿಗೆ.
ಮಧ್ಯರಾತ್ರಿ ಕುಡಿತೀನಿ.
ಮಧ್ಯರಾತ್ರಿ ಬೇಡ, ಈಗ ಕುಡಿ, ಆಗ್ಲೇನು ಊಟನೂ ಮಾಡಿಲ್ಲ.
ಅಮ್ಮ, ನಾನು ಏನ್ ಮಾಡ್ತೀನಿ ನಿಮ್ಗೆ ಕೇಳ್ತಾನೆ ನೋಡು.
ಆಯಿತು, ಕಾಯಿಸ್ಕೊಂಬಂದು ಕೊಡ್ಲಾ ಇಲ್ಲಿಗೆ?
ಬೇಡ.
ಪ್ಲೀಸ್ ಒಂದೇ ಒಂದು ಲೋಟ ಕುಡಿ ಕಂದ,
ಬೇಡ.
ಒಂದೇ ಒಂದು ಲೋಟ ಕುಡಿ.
ಅಮ್ಮ, ನಂಗ್ ಕುಡಿಯಕ್ ಜನ ಇಲ್ಲ, ನೀರು ಕುಡ್ದಂಗಾಗುತ್ತೆ.
ಹೌದಾ? ಇಲ್ಲೊಂದು ಹಸ ಕಟ್ಕೊಳಣ ಕರ್ಕೊಂಬಂದು.
ಅಮ್ಮ, ಇದು ಕುಡ್ದಿದ್ದು ಏನ್ ಮಾಡೋದು?
ಏನು ಮಾಡೋದಪ್ಪ?
ಎತ್ತಂಬ ಅದೇ ತನ ಗುದ್ದಲ್ಲ.
ಹ್ಞೂ
ಅವ ಎತ್ತಂಬಲನ ಆ ತನ.
ಹ್ಞೂ.
ಪಾತ್ರೆ ಎಲ್ಲ ತೊಳೆದಾಯ್ತು. ಇಲ್ಲಿ ಶೆಲ್ಫೆಲ್ಲ ಒರೆಸ್ಕೊಂಡಿದ್ದೀನಿ, ಶೆಲ್ಫೆಲ್ಲ ಒರೆಸಾಯ್ತು. ಇವಾಗ ಮುಖ ತೊಳಿಬೇಕು. ಮುಖ ತೊಳ್ಕೊಬಂದು ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಆರಾಮ್ ಮಾಡಬೇಕು. ಬಟ್ಟೆ ತೊಳೆದು ಪಾತ್ರೆ ತೊಳೆದು ಒಂದೇ ಹೊತ್ತಿಗೆ ಸಾಕಾಗೋಯ್ತು. ಅಂದರೆ ಏನಂದರೆ ನಾನು ಬೆಳಗ್ಗೆನೇ ಕೆಲಸ ಮುಗಿಸಿದ್ರೆ ಅಂತೇಳಿ ಫಸ್ಟು ಊಟ ತಿಂಡಿ ಕಾಂಪೌಂಡೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಡ್ತೀನಿ. ಆಮೇಲೆ ಪುನಿ ಹೋದ್ಮೇಲೆ ಪುನರ್ ಎದ್ದೇಳ್ತಾನೆ ಅಷ್ಟರೊಳಗಡೆ, ಅವ್ನು ನೋಡಿಕೊಂಡು ಅವನು ಸ್ನಾನ ಅದು ಇದು ಅನ್ನೋಷ್ಟ್ರೊಳಗೆ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಮಧ್ಯಾಹ್ನದೊತ್ತು ಮಾಡೋಣ ಅಂತ ಅನ್ನೋಷ್ಟ್ರೊಳಗೆ ನಿದ್ದೆ ಬಂದ್ಬಿಡುತ್ತೆ. ರಾತ್ರಿ ಲೇಟ್ ಮಲ್ಗೋದು, 1 ಗಂಟೆ 1:30 ಆಗುತ್ತೆ. ಸೊ ಹಾಗಾಗಿ ಪುನಿ ಬಂದು ಅವ್ರಿಗೆ ಊಟಕ್ಕಿಟ್ಟು ಅವ್ರಿಗೆ ಕಾಸು ಕೊಟ್ಟು ಮಲ್ಗೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ. ಹಾಗಾಗಿ ನಿದ್ದೆ ಬಂತು ಅಂತ ಮಲ್ಕೊಂಡೆ. ಈಗ ಮತ್ತೆ ಎದ್ದು 5 ಗಂಟೆಗೆ ಒಂದೇ ಉಸಿರಿಗೆ ಪಾತ್ರೆ ತೊಳೆದು ಬಟ್ಟೆ ಒಣಗಾಕಿ ಬಂದು ಮನೆ ನೋಡಿ ಇಲ್ಲಿ ಕಾಂಪೌಂಡೆಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕಿ ಟೈಮ್ ಆಗೋಯ್ತು. ಈಗ ಮುಖ ತೊಳೆಯೋಕ್ಕೂ ಟೈಮ್ ಇಲ್ಲ, ಈಗ ಮುಖ ತೊಳಿಬೇಕು. ಈಗ ಸಂಜೆ 6:30 7 ಗಂಟೆ ಆಗ್ತಾ ಬಂತು. ನಾನು ಟೀ ಮಾಡೋಕ್ಕಿಟ್ಟಿದ್ದೆ. ಸೊ ಆವಾಗ ಹಾಲು ಬಿಸಿ ಮಾಡಿ ಅವನಿಗೆ ಹಾಲು ಕೊಡ್ತಾಯಿದ್ದೀನಿ. ಸಂಜೆ ಊಟ ಮಾಡಲೇ ಇಲ್ಲ ಅವನು. 1 ಗಂಟೆಯಲ್ಲಿ ತಿಂದು ಮಲಗಿದ್ನಲ್ಲ, ಮತ್ತೆ ಎದ್ದೋಳ್ಮೇಲೆ ತಿನ್ನಲೇ ಇಲ್ಲ. ಒಂದು ಆಪಲ್ ಕೊಟ್ಟೆ, ಅದನ್ನು ಕೂಡ ಅರ್ಧ ಬರ್ಧ ತಿಂದ, ತಿನ್ನಲಿಲ್ಲ. ಅವನಿಗೆ ಬೂಸ್ಟನ್ನು ಮಾಡಿಕೊಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ಅದನ್ನು ಸೋಸ್ಬೇಕಾದ್ರೆ ಅಥವಾ ಹಾಲನ್ನು ಲೋಟಕ್ಕೆ ಬಗ್ಗಿಸ್ಬೇಕಾದ್ರೆ ಸ್ವಲ್ಪನೂ ಕೆನೆ ಇರಬಾರ್ದು, ಅವನಿಗೆ ಸಿಟ್ಟು ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೆ.
ಇಲ್ಲಿ ಏನ್ ನಡೀತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ.
ಅಮ್ಮ, ಬಿಸಿಯಾಗಿದೆ.
ನನಗ್ ಗೊತ್ತಾಗ್ತಾ ಇದೆ. ನಿಮ್ಮ ಕುಟುಂಬನ ನಾಶ ಮಾಡ್ಬೇಕು ಅಂತ ನಾನ್ ಹೊರಟಿದ್ದೆ.
ಬಿಸಿ ಆಯ್ತಾ?
ನೀವೇನ್ ಮಾಡಿದ್ರಿ? ಉಲ್ಟಾ ಪ್ಲಾನ್ ಮಾಡಿ ನನ್ನ ಕುಟುಂಬನೇ ಸರ್ವನಾಶ ಮಾಡಕ್ ಹೊರಟಿದ್ದೀರಾ, ಅಷ್ಟೇ ತಾನೇ?
ಅಮ್ಮೋ ಅಮ್ಮೋ ಅಮ್ಮೋ, ಏನ್ ಮಾತಾಡ್ತಾ ಇದೀಯ ಅಮ್ಮೋ? ಎರಡು ಕುಟುಂಬನೂ ಒಂದಾಗ್ಲಿ ಅಂತ ನಾನು ಬಯಸಿದ್ರೆ.
ಸೊ ನಂದು ಟೀ ಕೂಡ ರೆಡಿ ಆಯಿತು. ನೋಡ್ತಾ ಇದ್ರೇ ಕುಡಿಬೇಕು ಅಂತ ಅನಿಸ್ತಾ ಇದೆ. ಫೈನಲಿ ನನಗೆ ಕೆಲಸ ಟೆನ್ಷನ್ ಎಲ್ಲ ಮುಗೀತು. 6:30 7 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆದೆ. ಸೊ ಹಾಗಾಗಿ ಇವಾಗ ಕುತ್ಕೊಂಡು ನೆಮ್ಮದಿಯಾಗಿ ಟಿವಿ ನೋಡೋಣ ಅಂತಂದರೆ ನನ್ನ ಪುಟಾಣಿ ಬಂದು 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 ನನ್ನ ತೊಡೆ ಮೇಲೆ ಕುತ್ಕೋತಾ ಇತ್ತು. ಡೈಲಿ ಹಿಂಗೇನೆ ನನ್ನನ್ನು ಕುತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ. ಕರೆಕ್ಟಾಗಿ ನಾನು 7 ಗಂಟೆ 7:30 ಅಷ್ಟರೊಳಗೆ ಟಿವಿ ಆನ್ ಮಾಡ್ಕೊಂಡು ನಾನು ಕುತ್ಕೋತೀನಿ. ಇನ್ನು ಹಗಲು ಅವ್ನು ನೋಡ್ತಾನೆ, ಅಂದರೆ ಹಗಲು ನೋಡೋದಿಲ್ಲ. ಸ್ವಲ್ಪ ಹೊತ್ತು ಅವ್ನು ಎದ್ದೇಳೋದು 9 ಗಂಟೆ, ಒಂದು 10 ಗಂಟೆವರೆಗೂ ಆಟ ಆಡ್ತಾನೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿ ಮಲ್ಕೋತಾನೆ. ಮತ್ತು ಸಂಜೆ ನಾನು ನೋಡ್ತೀನಿ 6 ಗಂಟೆ ಮೇಲೆ. ಅವ್ನು ನಾನು ಆ ಧಾರಾವಾಹಿ ಸ್ಟಾರ್ಟ್ ಆಗುತ್ತಲ್ಲ, ನಾನು ನೋಡ್ತಾ ಇರ್ತೀನಿ. ಹಿಂಗೆ ನನ್ನ ತರಲೆ ಮಾಡ್ತಾ ಇರ್ತಾನೆ, ನೋಡೋಕ್ಕೂ ಬಿಡೋದಿಲ್ಲ. ಅಮ್ಮ ಅದು ಮಾಡಿಕೊಡು, ಅಮ್ಮ ಇದು ಮಾಡಿಕೊಡು ಅನ್ನೋದು, ಇಲ್ಲಾಂದರೆ ನನ್ನ ಮೇಲೆ ಬಿದ್ದು ಒದ್ದಾಡೋದು, ಇದೇ ಥರ ಮಾಡ್ತಾ ಇರ್ತಾನೆ. ನಾನು ಕರೆಕ್ಟಾಗಿ 8 ಗಂಟೆವರೆಗೂ ಮಾತ್ರ ಟಿವಿ ನೋಡ್ತೀನಿ. 1 ಅವರು 1.5 ಅವರ್ ಅಷ್ಟೇ ನೋಡೋದು. ಆಮೇಲೆ ಅವ್ನ ಆಚೆ ಕರ್ಕೊಂಡೋಗಿ ಆಟ ಆಡ್ತೀನಿ. ಎಷ್ಟು ಇದು ಮಾಡ್ತಾಯಿತ್ತು, ತರಲೆ ಮಾಡ್ತಾಯಿತ್ತು ಅಂದರೆ ಕುತ್ಕೊಳ್ಳೋಕ್ಕೂ ಬಿಡ್ತಾಯಿರಲಿಲ್ಲ. ಅಲ್ಲಿ ವೀಡಿಯೋ ಮಾಡೋಕೆ ಇಟ್ಟಿದ್ದೆ, ವೀಡಿಯೋನು ಮಾಡೋಕೆ ಬಿಡ್ತಾಯಿರಲಿಲ್ಲ. ಅಮ್ಮ ನಾನು ತೆಕ್ಕೊತೀನಿ ತೆಕ್ಕೊತೀನಿ ಅಂತ ಆಟ ಮಾಡ್ತಾಯಿತ್ತು. ನಾನು ಇಲ್ಲ ಮಗನೇ ಬೇಡ, ಅದು ತಕ್ಕೋಬಾರ್ದು ಅಂತ ಹೇಳಿ ನೋಡಿ ಹಿಂಗೆ ಇಷ್ಟ ಬಂದರೆ ಈ ಥರ ಮಾಡೋದು. ಹೈಫೈ ಅಮ್ಮ ಹೈಫೈಸ್ ಅಂತ ಹೇಳೋದು, ಏನಾರ ಸ್ಟೋರಿ ಹೇಳೋದು ಅವನು, ನಾನು ಅಂತ ಅನ್ನೋದು, ನಾನು ಸ್ಟೋರಿ ಹೇಳೋದು, ಇದೇ ಆಗುತ್ತೆ ದಿನ ಪೂರ್ತಿ ನಮ್ಮದು. ಅಮ್ಮ ಮಗನ ಬಾಂಡಿಂಗ್ ಚೆನ್ನಾಗಿದೆ ನಮ್ಮದು, ಎಷ್ಟು ಚೆನ್ನಾಗಿ. ಆಮೇಲೆ ನಾನು ಎದುರಿಸಿದ್ರೆ ಒಂದೇ ಸಲ ನಮ್ಮ ಅಮ್ಮನಿಗೆ ಸಿಟ್ಟು ಬಂದುಬಿಟ್ಟೈತೆ ಅಂತ ಸುಮ್ಮನಾಗ್ಬಿಡ್ತಾನೆ, ಇಲ್ಲ ಕಣ್ಣು ಮುಚ್ಕೊಬಿಡ್ತಾನೆ. ನನಗೆ ತುಂಬಾ ಹೆದರ್ತಾನೆ, ಹಂಗೆ ನಾನು ತುಂಬಾ ಪ್ರೀತಿ ಮಾಡ್ತಾನೆ. ನಾನಂದರೆ ಸಖತ್ ಇಷ್ಟ ಅವನಿಗೆ, ನನಗೂ ಅಷ್ಟೇ ಸೇಮು. ಅವರಪ್ಪ ಒಂಚೂರು ಟಚ್ ಮಾಡೋಕ್ಕೂ ಬಿಡಲ್ಲ ನನ್ನ. ಏನು ನಮ್ಮ ಅಮ್ಮನ ಅಂದಿದ್ದು ಯಾಕೆ ಏನು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹೊಡಿಯೋಕ್ಕೆ ಹೋಗ್ತಾನೆ. ಅಷ್ಟು ಇಷ್ಟಪಡ್ತಾನೆ ನನ್ನಂತೂ. ಅವರಪ್ಪನ ಅಂದರೆ ಅವರಪ್ಪ ಇಷ್ಟ, ಹಿಂಗೆ ಫೋನ್ ಕೊಡ್ತಾರೆ ಅದು ಇದು ಅಂತ ಹೇಳಿ. ಬಟ್ ನಾನಂದರೆ ಸ್ವಲ್ಪ ಗೌರವನೂ ಹೌದು, ಪ್ರೀತಿನೂ ಹೌದು, ಹೆದ್ರಿಕೆನೂ ಹೌದು ಅವನಿಗೆ. ನಾನಂದ್ರೇ ಒಂಥರ ಇದು ಕಮಾಂಡರ್ ಥರ ನಾನು ಅವನಿಗೆ. ಬೇಡ ಕಣೋ ಅದು ಅಂತ ಜೋರು ಧ್ವನಿಲಿ ಹೇಳಿದ್ರೆ ಸಾಕು, ಬಿಟ್ಟಾಕ್ಬಿಡ್ತಾನೆ ಅದನ್ನು. ನನ್ನ ಮೇಲೆ ಹೆಂಗೆ ಬಿದ್ದು ಒದ್ದಾಡ್ತಾಯಿತ್ತು. ಅವ್ನ ಆಟ ಆಡಿಸ್ಕೊಂಡೆ ಸಾರಿಗೆ ಏನು ಮಾಡೋದು ಅಂತ ಪ್ಲ್ಯಾನಿಂಗ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ಹೊತ್ತು ಆಚೆ ಆಟ ಆಡೋಣ ಅಂತ ಅಂದ. ಆಮೇಲೆ ಆಚೆ ಕರ್ಕೊಬಂದೆ, ಆಮೇಲೆ ಅಡುಗೆ ಮಾಡೋದು ಅಂತ 9 ಗಂಟೆ ಮೇಲೆ ನಾನು ಅಡುಗೆ ಮಾಡೋದು. ಸೊ ಹಾಗಾಗಿ
ಒಬ್ಬನೇ ಗೇಟಿಂದ ಆಚೆ ಹೋಗಂಗಿಲ್ಲ ಆಯ್ತಾ?
ಇಲ್ಲ, ನಾನು ಎಲ್ಲೂ ಹೋಗಲ್ಲ. ಇಲ್ಲೇ ಆಟ ಸಾಮಾನುಗಳು ಎಲ್ಲ ಬಿಟ್ಟು ಎಲ್ಲೂ ಹೋಗಲ್ಲ.
ಆಟ ಸಾಮಾನುಗಳೆಲ್ಲ ಬಿಟ್ಟು ಎಲ್ಲೂ ಹೋಗಲ್ವಾ? ನಿಜವಾಗ್ಲೂ?
ಇದು
ಏನು ಆಟ ಆಡ್ತಿದ್ಯಾ? ಹಾಂ
ತಾಕಿ.
ಸರಿ, ನಾನು ಅಡುಗೆ ಮಾಡ್ಲಾ? ಹಾಂ.
ನಂಗೆ ಬಂಡೆ ಆಗ್ಬಿಟ್ಟಿದೆ.
ಪಂಚರ್ ಆಗ್ಬಿಟ್ಟಿದ್ಯಾ? ಸರಿ ಮಗನೇ, ಹಾಕೋ, ನಾನು ಅಡುಗೆ ಮಾಡ್ತೀನಿ, ಓಕೆನಾ?
ಫೈನಲಿ ಬಟಾಣಿ ಕಾಳು ಕಡಲೆಕಾಳನ್ನ ಪಲ್ಯ ಮಾಡೋಕ್ಕೆ ಅಂತ ಬೆಳಗ್ಗೆ ನೆನೆಹಾಕಿದ್ದೆ. ಅದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಎತ್ತಿಟ್ಟಿದ್ದೆ. ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಚಕ್ಕೆ ಪುಡಿ, ಹಾಗೆ ಸ್ವಲ್ಪ ಲವಂಗದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಅರ್ಧ ಈ ಒಗ್ಗರಣೆಗೆ ಎತ್ತಿಟ್ಟಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಪುದೀನ ಇದ್ದರೆ ಹಾಕ್ಕೋಬೋದು. ನಾನು ಇಲ್ಲಿಲ್ಲ, ತರೋದು ಯಾರು ಅಂತ ಹೇಳಿ ಸ್ಕಿಪ್ ಮಾಡಿದ್ದೀನಿ. ಬೇಕಾದರೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ಕೋಬೋದು. ಸೊ ಇದನ್ನಷ್ಟು ರುಬ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು ಚಿಟಪಟ ಅನ್ನೋವರೆಗೂ ಇದು ಮಾಡಿಕೊಂಡು, ಆಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಫಸ್ಟು ಎಣ್ಣೆಯಲ್ಲಿ ಕಾಳು ಹುರಿಯೋದ್ರಿಂದ ಟೇಸ್ಟ್ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ ನೋಡಿ. ಕಲರ್ಫುಲ್ ಆಗಿರೋ ಬಟಾಣಿ ಕಡಲೆಕಾಳನ್ನು ಹಾಕಿದ್ದೆ. ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಬೌಲಷ್ಟು ಇತ್ತು ಅಷ್ಟೇ. ಈಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ಖಾರ ರುಬ್ಬಿ ಇಟ್ಟಿರುವಂಥ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಟೊಮೊಟೊನ ಹಾಕೋದನ್ನೇ ಮರೆತ್ಬಿಟ್ಟಿದ್ದೆ. ಆಮೇಲೆ ನೆನೆಸ್ಕೊಂಡೆ, ಅಯ್ಯೋ ಟೊಮೊಟೊ ಇಲ್ಲೇ ಹೆಚ್ಚಿಟ್ಟಿದ್ದೀನಲ್ಲ ಅಂತ. ಆಮೇಲೆ ಅದನ್ನೇ ಹಂಗೆ ಹಾಕಿದೆ. ಒಗ್ಗರಣೆಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಕುಕ್ಕರ್ ಅಂತೀನಿ, ಜಾರಲ್ಲಿರುವಂಥ ಖಾರನೆಲ್ಲ ನೀರು ಹಾಕಿ ತೊಳೆದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡ್ರೆ, ಕೆಲವೊಬ್ಬರು ಈಗ ಉಪ್ಪು ಹಾಕಲ್ಲ, ಆಮೇಲೆ ಕಾಯಿ ಹಾಕ್ತಾರಲ್ಲ ಅವಾಗ ಹಾಕ್ತಾರೆ. ಬಟ್ ನಾನು ಈಗ ಹಾಕಿದ್ದೀನಿ ಉಪ್ಪು, ಕಾಳಿಗೆಲ್ಲ ಚೆನ್ನಾಗಿ ಹತ್ತಲಿ ಅಂತ ಹೇಳಿ. ಅದನ್ನು ಕೂಗಕ್ಕೆ ಇಟ್ಕೊಂಡು ಈ ಕಡೆ ಕಾಯಿ ತುರಿನ ತುರ್ಕೊಂಡು, ಕಾದು ವಿಷಲ್ ಬಿಟ್ಟಿತ್ತು. ಆಮೇಲೆ ಇದು ಮಾಡಿಕೊಂಡು ಸ್ವಲ್ಪ ಕಾಳನ್ನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಡಲೆ ಅಥವಾ ಗಸಗಸೆ ಎಲ್ಲ ಹಾಕ್ಕೊಂಡು ರುಬ್ಕೋಬೋದು. ಬಟ್ ನಾನು ಕಾಳನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡೋದ್ರಿಂದ ಕಾಳು ಸಾಕಾಗುತ್ತೆ, ಅಷ್ಟು ಕಾಳು ತಿನ್ನೋದಿಲ್ಲ ನಮ್ಮಲ್ಲಿ ಯಾರು. ಸೊ ಹಾಗಾಗಿ ಕಾಳು ಮತ್ತು ಕಾಯನ್ನು ರುಬ್ಕೊಂಡಿದ್ದೀನಿ. ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಾಕಿ ಉಪ್ಪು ಖಾರ ನೋಡಿ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಯಿತು. ಈ ಸಾಂಬಾರಂತೂ ವಿನಿ ಕೇಳಿದೆ ನಾನು, ಹೆಂಗಿದೆಯೋ ಸಾಂಬಾರು ಅಂತ ಹೇಳಿ. ನಿಜವಾಗ್ಲೂ ಮಟನ್ ಸಾರು ಥರನೇ ಇದೆ ಅಂತ ಹೇಳ್ತಾ ಇದ್ದ. ಸುಮ್ಮನೆ ಕಾಲು ಎಳಿಬೇಡ, ನಿಜ ಹೇಳು ಅಂದಿದ್ದಕ್ಕೆ, ಇಲ್ಲ ಚೆನ್ನಾಗಿದೆ ಕಣೆ, ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು ಸಾಂಬಾರು ಅಂತ ಹೇಳ್ದ. ಒಂದೇ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಹಳ್ಳಿ ಸ್ಟೈಲು. ನಾವು ಯಾವುದೇ ಥರ ಎಲ್ಲ ಫುಲ್ಲು ಡ್ರೈ ಅಂದರೆ ಸಾರಿ ಹುರ್ಕೊಂಡು ಎಣ್ಣೇಲಿ ಹುರ್ಕೊಂಡು ಆ ಥರ ಎಲ್ಲ ಮಾಡೋದಿಲ್ಲ. ಸಿಂಪಲ್ಲಾಗಿ ನಮ್ಮಮ್ಮ ಯಾವ ಥರ ಹೇಳ್ಕೊಟ್ಟಿದ್ದಾರೆ ಅದೇ ಥರನೇ ನಾನು ರೊಟೀನ್ ಫಾಲೋ ಮಾಡ್ತೀನಿ. ಚೆನ್ನಾಗಿದೆ, ಚೆನ್ನಾಗಿತ್ತು ಸಾಂಬಾರು ಕೂಡ. ನಮ್ಮಣ್ಣ ಅಂದ, ಮಟನ್ ಸಾರು ಥರನೇ ಇದೆ ಕಣೆ, ಚೆನ್ನಾಗಿದೆ, ನೀನೇನು ಕಾಲೆಳೆಯೋಕೆ ಹೇಳ್ತಿಯಲ್ಲ, ನಿಜವಾಗ್ಲೂ ಚೆನ್ನಾಗಿದೆ ಅಂತ ಹೇಳಿ. ಈ ಕಡೆ ಅಂಬ್ಲಿ ಮಾಡೋಕ್ಕೆ ನೀರು ಮತ್ತು ಉಪ್ಪನ್ನು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಈ ಕಡೆ ಹಸಿಟ್ಟನ್ನು ಕೂಡ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೀರು ಕುದ್ದಿದ ತಕ್ಷಣ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಕೈಲಿ ಹಾಕಿ ಒಂದು ಕೈಲಿ ಮಿಕ್ಸ್ ಮಾಡ್ಕೋಬೇಕು. ಬಟ್ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಸೊ ಹಾಗಾಗಿ ಒಂದೇ ಕೈಲಿ ಹಾಕಿ ಒಂದೇ ಕೈಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗಂಟು ಇಲ್ದೇ ರೀತಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬೇಕು, ಚೆನ್ನಾಗಿ ಅದು ಬೇಯಬೇಕು. ಒಂದೇ ಜಸ್ಟ್ ಒಂದು 30 ಸೆಕೆಂಡ್ ಒಳಗಡೆನೇ ಆಗಿಬಿಡುತ್ತೆ ಅಂಬ್ಲಿ. ಅಂದರೆ ಹಾಕಿದ ಮೇಲೆ, ಹಸಿಟ್ಟು ಹಾಕಿದ ಮೇಲೆ ಒಂದು 10 ನಿಮಿಷನಾದರೂ ಬೇಕು ಅಂಬ್ಲಿ ಮಾಡೋದಕ್ಕೆ. ಬಟ್ ಆದರೆ ಅದು ನೀರು ಕುದ್ದಾದಮೇಲೆ ಒಂದು 30 ಸೆಕೆಂಡಲ್ಲಿ ಆಗೋಗ್ಬಿಡುತ್ತೆ. ಚೆನ್ನಾಗಾಯಿತು ನೋಡಿ. ಈ ಥರ ನೊರೆ ನೊರೆ ಥರ ಬರಬೇಕು, ಒಂದು ಕುದಿ ಕುದಿಬೇಕು. ಸೊ ಫೈನಲಿ ಅಂಬ್ಲಿ ಕೂಡ ಆಯಿತು.
ಅಡುಗೆ ಕೆಲಸ ತಪ್ಪಿದ್ರು ಆಯಿತು ಅಂತಂದರೆ ನಮಗೊಂದು ಅರ್ಧ ಟೆನ್ಷನ್ ತಪ್ಪಿತು ಅಂತ ಹೇಳಿ. ಹಗಲೆಲ್ಲ ಮಗು ಮನೆ ಅಂತ ಅಂದ್ಕೊಂಡ್ರೆ ರಾತ್ರಿ ಆದರೆ ಏನು ಸಾರು ಮಾಡೋದಪ್ಪ, ಏನು ಅಡುಗೆ ಮಾಡೋದಪ್ಪ ಅಂತ ಹೇಳಿ. ಈಗ ಒಂದು ಕಡೆ ಎಲ್ಲ ಅಡುಗೆಗೆಲ್ಲ ಇಟ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ ಇನ್ನೊಂದು ಕಡೆ, ಒಂದು ಕಡೆ ಸಾಂಬಾರು ಆಗಿದೆ, ಅಂಬ್ಲಿ ಕೂಡ ಆಗಿದೆ. ಈಗ ಮುದ್ದೆಗೆ ಇಟ್ಕೋತಾ ಇದ್ದೀನಿ. ಮುದ್ದೆ ನಾನು ಡೈಲಿ ಸಂಜೆ ಹೊತ್ತು ಮುದ್ದೆ ಮಾಡ್ತೀನಿ, ಇಲ್ಲಾಂದರೆ ಪುನಿಗೆ ಆಗೋದೇ ಇಲ್ಲ. ವಿನಿ ಏನು ಅಷ್ಟೊಂದು ಊಟ ಮಾಡಲ್ಲ, ಆದರೆ ಪುನಿಗೆ ಬೇಕೇ ಬೇಕು ಮುದ್ದೆ. ಸೊ ಹಾಗಾಗಿ ಅವರು ಅನ್ನನೇ ತಿನ್ನೋದಿಲ್ಲ ರಾತ್ರಿ ಟೈಮು, ಮುದ್ದೆ ಬೇಕು ಅಂತ ಹೇಳ್ತಾರೆ. ಬಿಸಿ ಬಿಸಿಯಾಗಿ ಮಾಡಿ ಇಟ್ಟಿರ್ತೀನಿ, ಆದರೂ ಕೂಡ ಅವ್ರು ಬರೋಷ್ಟ್ರೊಳಗೆ ತಣ್ಣಗಾಗಿರುತ್ತೆ. ಸೊ ನೀರು ಕುಡಿಯೋಂಗಾಯ್ತು, ನೀರು ಕುಡಿದು ಮತ್ತು ಎಲ್ಲ ಪಾತ್ರೆನೆಲ್ಲ ತೆಗೆದಿಟ್ಟು ಶೆಲ್ಫೆಲ್ಲ ಒರೆಸ್ಕೋತಾ ಇದ್ದೀನಿ. ಸ್ವಲ್ಪ ಏನೋ ಅಲ್ಲಿ ಇದಾಗಿತ್ತು ಅಂತೇಳಿ ಒಂದು ಹನಿ ನೀರು ಹಾಕ್ಕೊಂಡು ಚೆನ್ನಾಗಿ ಉಜ್ಕೋತಾ ಇದ್ದೀನಿ. ಇಷ್ಟ ಆದಮೇಲೆ ಅಡುಗೆ ಎಲ್ಲ ಮುಗಿದ್ಮೇಲೆ ಈಗ ಪುನರ್ವಿಗೆ ಊಟ ಮಾಡಿಸ್ತಾ ಇದ್ದೀನಿ. ಒಂದು ಕಡೆ ಅಣ್ಣಗೂ ಕೂಡ ಊಟಕ್ಕೆ ಇಟ್ಕೊಟ್ಟಿದ್ದೀನಿ, ಅವನೇ ಊಟ ಮಾಡ್ತಾ ನಾನು ವೀಡಿಯೋ ಮಾಡ್ತಿರೋದು. ಏನೋ ಮಾಡ್ಕೊಂಡಿದ್ದಾನೆ ಅಂತ ಹೆದ್ರ್ಕೊಂಡ್ಬಿಟ್ಟೆ ನಾನು. ಒಂದು ಈ ದಾರ ನೇತಾಡ್ತಾಯಿತ್ತು ಅವ್ನ ಕೈಲಿ ಕಟ್ಟಿರೋದು. ಅಯ್ಯೋ ರಕ್ತನ ಅಂದ್ಕೊಂಡೆ, ಅದು ದೂರದಿಂದ ರಕ್ತದ ಥರ ಕಾಣ್ತು. ಆಮೇಲೆ ಅಯ್ಯೋ ಇದಾಯಿತು ಮಗನೇ ಅಂದ್ಕೊಂಡೆ. ಆಮೇಲೆ ಇನ್ನೊಂದು ಕಡೆ ಕೆರ್ಕೊಂಡು ಗಾಯ ಮಾಡ್ಕೊಂಡಿದ್ದೆ, ಅದನ್ನು ಯಾವಾಗ ಮಾಡಿಕೊಂಡೆ ಹಂಗೆ ಹಿಂಗೆ ಅಂತ ಹೇಳಿ ರೋಪ್ ಹಾಕ್ತಾಯಿದ್ದೆ. ಅವ್ನು ರೋಪ್ ಹಾಕೋದಕ್ಕೆ ಇಲ್ಲ ಅಮ್ಮ ಇಲ್ಲ ಅಮ್ಮ ಅಂತ ಹೇಳ್ತಾಯಿದ್ದ. ಒಂದೊಂದು ಸಲ ಹಾಗೇನೆ ಸಿಟ್ಟು ಬರಿಸ್ತಾನೆ ನನಗೆ. ಆಮೇಲೆ ಏನು ಮಾಡೋದು, ನನ್ನ ಮಗು ಅಲ್ವಾ ಅಂತ ಮುದ್ದಾಡೋದು. ಆಮೇಲೆ ಸರಿ ಅಂತ ಹೇಳಿ ಅವ್ನಿಗೆ ಊಟ ಮಾಡಿಸಾದ್ಮೇಲೆ ನಾನು ಊಟ ಮಾಡಿದೆ.
11 ಗಂಟೆ ಆತು ಬಾ ಮಂಕಣನ.
ಏನು ಮಾತಾಡುವ?
ಏನು ಮಾಡ್ತಿದೀಯ 11 ಗಂಟೆ ರಾತ್ರಿ? ಹಾಂ, ಮಲ್ಕಣನ್ ಬಾ ಹೋಗಿ.
ಕಣ್ಣು ಕಾಣ್ತಾ ಇಲ್ವಾ?
ಕಣ್ಣು ಕಾಣ್ತಾ ಇಲ್ಲ ನಂಗೆ, ಏನು ಹೇಳು? ಹೋಗೋಣ ಮಂಕಣನ?
ಅಮ್ಮ ಇಲ್ಲೇ.
ವಾವ್ ಸೂಪರ್ ನನ್ನ ಮಗ. ಚಿನ್ನ ಮಂಕಣನ ಹೋಗಿ.
ಸರಿ ಅಮ್ಮ.
ಯಾಕೆ?
ಇಲ್ಲೇ ಇಲ್ಲೇ ಇದ್ದು ಸ್ವಲ್ಪ ದುಡ್ಡು
ಹಾಂ, ಸುಧಾರಿಸ್ಕೊಂಬಿಡಣ. ನೀ ಮಂಕಣದ ಎಷ್ಟೊತ್ತಿಗೆ?
3 ಗಂಟೆಗೆ.
3 ಗಂಟೆ ರಾತ್ರಿಗ? ಯಾಕೆ?
ಈಗ ಮಕ್ಕಳ ಚಮನೆ ಬಂದಿಲ್ಲ.
ಹಾಂ,
ಈಗ ನನ್ನ ಮಕ್ಕಳ ಚಮನೆ ಬಂದಿಲ್ಲ.
ಮಂಕಣಕ್ಕೆ ಸಮಯ ಬಂದಿಲ್ಲ. ಮತ್ತು ಮಂಕಣಕ್ಕೆ ಸಮಯ ನಿಂಗೆ ಯಾವಾಗ ಬರೋದು?
ನನಗೆ.
ಬೆಳಗ್ಗೆ ಬರುತ್ತಾ? ನಾ ಮಂಕಣದ್ ಬೇಡವಾ?
ಇಲ್ಲ.
ಪಪ್ಪ ಬರೋ ತನಕ ಹಿಂಗೆ ವೇಟಿಂಗಾ? ಪಪ್ಪ ಬರೋ ತನಕ ವೇಟ್ ಮಾಡ್ತೀಯಾ? ವೇಟ್ ಮಾಡ್ತೀಯಾ ಪಪ್ಪ ಬರೋ ತನಕ? ದಿನ ಇದೇ ಕತೆ. 12:30 ಮಂಕಳ್ರಿ ಇಬ್ರುವೆ. 12:30 1:30ಗೆ ನಾನು 1:30 ಮಂಕಂತೀನಿ. ಬೆಳಗ್ಗೆ 6 ಗಂಟೆಗೆ ಎಬ್ರಿಸ್ರಿ ನನ್ನ. ನೀವು ಮಾತ್ರ ಆರಾಮಾಗಿ ಮಂಕಳ್ರಿ 8 ಗಂಟೆ ತನಕ. ಹಾಂ, ನಾನು ಮಂಕಂತೀನಿ ನಡಿ ಮಂಕಣನ.
ಬೇಡ.
ಯಾಕೆ ಬೇಡ?
ಮಕ್ಕಳ ಬೇಡ.
ಯಾಕೆ ಬೇಡ? ಏನಕ್ಕೆ? ಹ್ಞೂ,
ನಾವು ಕೆಲಸ ಮಾಡ್ಬೇಕು.
ನಿನ್ ಕೆಲಸ ಮಾಡ್ಬೇಕಾ? ಮಂಕಣ ಟೈಮಲ್ಲಿ ಕೆಲಸ? ಏನು ಕೆಲಸ?
ನಾವು
ಈಗ ಟೈಮ್ ಬಂದು 11 ಗಂಟೆ ಫ್ರೆಂಡ್ಸ್. 11 ಗಂಟೆ 12:30ವರೆಗೂ ಎದ್ದಿರ್ತಾನೆ. ನಾನೇ ಹಿಂಸೆ ಮೇಲೆ ಮಲಗಿಸ್ಬೇಕು. ಅವರಪ್ಪ ಬರೋವರೆಗೂ ಮಲಗಲ್ಲ ಅವನು. ಆದ್ರೆ ನಾನೇ ಹಿಂಸೆ ಮೇಲೆ ಅವ್ರು ಬರೋದು 1 ಗಂಟೆ 1:30 ಆಗುತ್ತೆ. ಹಂಗಾಗಿ ಹಿಂಸೆ ಮೇಲೆ ನಾನೇ ಮಲ್ಕೊ ಮಲ್ಕೊ ಅಂತ ತೊಟ್ಟಿ ತೊಟ್ಟಿ ಮಲಗಿಸ್ತೀನಿ.
ತುಂಬಿರ್ಬೇಕು.
ಈಗ ಹೋಗೋಣ ಮಂಕಣ, 12 ಗಂಟೆ ಆಯ್ತು. ನಂಗೂ ತೂಗುಡಿಗೆ ಬರ್ತಿದ್ದಾವೆ. 12 ಗಂಟೆ ಆಯ್ತು ಬಂಗಾರ, ಹೋಗನ್ ಬಾರ ಬಂಗಾರ. ಹ್ಞೂ ಮಲ್ಗನಾ? ಗುಡ್ ನೈಟ್ ಹೇಳು ಫ್ರೆಂಡ್ಸಿಗೆ. Good night.
Good night.
Good morning ಆಗಿ ಬಂದಿತ್ತೆ ಬಂಗಾರಿಯಲ್ಲೇ.
Good night. Good night.
Good morning, good night. ಹಾಂ ಹಾಂ, good night friends, good night.
Good night. Good
ಚಪ್ಪಿ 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 ಚಪ್ಪಿ. ಮಲ್ಕನಾ ಹೋಗಿ? ಹ್ಞೂ ಎಲ್ಲಿ ಮುಳ್ಳಿಲ್ಲಿಂದ ಬಂತು. ಮುತ್ತು ಕೊಡು ಬಾ ನಂಗೊಂದು ಬಂಗಾರ. ಲವ್ you ಕಂದ, ಲವ್ you.
ನಾನು ದೊಡ್ಡ ಮಕ್ಕಂತೀನಿ.
ಹಾಂ, ದೊಡ್ಡದು ಏನ?
ದೊಡ್ಡ ಮಕ್ಕಂತೀನಿ. ಎಮ್ಮೆನ.
ಎಂತ ಎಮ್ಮೆ?
ಅಮ್ಮ.
ಹಾಂ, ಎಂತ?
ದೊಡ್ಡ ಇರ್ತವ.
ಹಾಂ ಹ್ಞೂ
ಅಣ್ಣ. ಎಮ್ಮೆ ಎಮ್ಮೆ ಕೊಡಪ್ಪ ಅಂತ ಕೇಳ್ಕವ.
ನಡಿಯಪ್ಪ, ನಡಿ ಮಂಕಣ ನಡಿ.
ಅಮ್ಮ, ಯಾಕಮ್ಮ ಪಪ್ಪನ್ ಫೋನ್ ತಂದಿಯ?
ಅಂತೂ ಇಂತೂ ಅವರಪ್ಪ 12:20ಕ್ಕೆ ಬಂದರು. ಅವರು ಅಪ್ಪ ಕೇಕು, ಬ್ರೆಡ್ಡು, 7 ಅಪ್ಪು ಏನೇನೋ ತಂದಿದ್ರು. ಅದನ್ನು ತಿಂತ ಕೂತಿದ್ದಾನೆ ನೋಡಿ, ಮುಷ್ಣಿಗೆಲ್ಲ ಹೆಂಗೆ ಬಳ್ಕೊಂಡಿದ್ದಾನೆ ಅಂತ. ಫೈನಲಿ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆಲ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ನೋಡಿದ್ರಲ್ಲ ನನ್ನ ಮಗ ಎಷ್ಟೆಲ್ಲ ತರಲೆ ಮಾಡ್ತಾನೆ, ಹಿಂಗೆಲ್ಲ ನೋಡ್ಕೋತೀನಿ ಅಂತ ಹೇಳಿ. ಈ ವಿಡಿಯೋ ಉಪಯೋಗ ಆಗಿದರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.